ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಗಾಲಿ ಜನಾರ್ದನ್ ರೆಡ್ಡಿ ಅಣ್ಣನವ್ರಿಗೆ, ಗಾಲಿ ಜನಾರ್ದನ್ ರೆಡ್ಡಿ ಅಣ್ಣನವ್ರಿಗೆ, ಗಾಲಿ ಜನಾರ್ದನ್ ರೆಡ್ಡಿ. ಜನಾರ್ದನ್ ರೆಡ್ಡಿ ಸಾರ್ಗೆ, ಜನಾರ್ದನ್ ರೆಡ್ಡಿ ಸಾರ್ಗೆ. ಶ್ರೀ ಗಾಲಿ ಜನಾರ್ದನ್ ರೆಡ್ಡಿ ಅಣ್ಣನವ್ರಿಗೆ, ಶ್ರೀ ಗಾಲಿ ಜನಾರ್ದನ್ ರೆಡ್ಡಿ ಅಣ್ಣನವ್ರಿಗೆ, ತಾಯಿ ಶ್ರೀಮತಿ ಲಕ್ಷ್ಮೀ ಅರುಣ ಅಮ್ಮನವ್ರಿಗೆ, ತಾಯಿ ಶ್ರೀಮತಿ ಲಕ್ಷ್ಮೀ ಅರುಣ ಅಮ್ಮನವ್ರಿಗೆ, ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ.
ರೆಡ್ಡಿ ಸಾಹೇಬರು ಇವತ್ತೇನು ಮರಳಿ ಮತ್ತೆ ಬಳ್ಳಾರಿಗೆ ಬರ್ತಿದಾರೆ ಅಂದರೆ ಎಲ್ಲ ಅಭಿಮಾನಿಗಳು ಭಾಳ ಒಂದು ಹಬ್ಬದ ವಾತಾವರಣ ಕಾಣ್ತಾ ಇದೆ. ಏನು 2008ರಾಗ ಏನು ಈ Ballari ಜಿಲ್ಲೆಯ BJPಯ ಒಂದು ಭದ್ರಕೋಟೆ ಮಾಡಿದ್ರು, ಅದೇ ಥರ ಪುನಃ ಅವರು Ballari ಜಿಲ್ಲೆಗೆ ಬಂದು ಮತ್ತೆ ಮುಂಬರುವ ದಿನಗಳಲ್ಲಿ ಭಾರತೀಯ ಜನತಾ ಪಕ್ಷದ ಒಂದು Ballari ಜಿಲ್ಲೆಯನ್ನು ಭದ್ರಕೋಟೆಯಾಗಿ ಮಾಡ್ತಾರೆ ಅಂತೇಳಿ ಸಂಪೂರ್ಣ ವಿಶ್ವಾಸ ನಮಗಿದೆ. ಮತ್ತೆ ನಮ್ಮ ಏನು ಯುವಕರಲ್ಲಿ ಒಂದು ಜನರಿಗೆ ಏನಿದೆ ಅಂದರೆ ಜನಾರ್ದನ್ ರೆಡ್ಡಿ ಸಾರ್ ಅಂದರೆ ಅಭಿವೃದ್ಧಿ, ಅಭಿವೃದ್ಧಿ ಅಂದರೆ ಜನಾರ್ದನ್ ರೆಡ್ಡಿ ಸರ್. ಈ ರಾಜಕೀಯ ಏನಿಲ್ಲ ಸರ್ ಇದರಲ್ಲಿ. ಜನಾರ್ದನ್ ರೆಡ್ಡಿ ಸರ್ ಬಂದರೆ ಎಲ್ಲ ಸಾರ್ವಜನಿಕರಲ್ಲಿ ಒಂದೇ ಇದೆ, ಏನಿದೆ ಅಂದರೆ ಅವ್ರ ಮನದಲ್ಲಿ ಜನಾರ್ದನ್ ರೆಡ್ಡಿ ಸರ್ ಬಂದರೆ ಒಂದು Ballari ಒಂದು ಅಭಿವೃದ್ಧಿ ಆಗುತ್ತೆ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.